ಹಸಿವು ಅನ್ನೋದು ನರಕಕ್ಕಿಂತ ದೊಡ್ಡದು. ಹಸಿವು ಎಂದು ಬಂದವರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ ಎಂದು ಗುಂಜೂರು ಶ್ರೀನಿವಾಸ ರೆಡ್ಡಿ ಅಭಿಮಾನಿ ಬಳಗದ ಮುಖಂಡ ಗೌತಮ್ ತಿಳಿಸಿದರು. ಸಮಾಜ ಸೇವಕ ಗುಂಜೂರು ಆರ್ ಶ್ರೀನಿವಾಸ ರೆಡ್ಡಿರವರ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿ ಬಳಗ ವತಿಯಿಂದ ಅಸಹಾಯಕರಿಗೆ, ನಿರ್ಗತಿಕರಿಗೆ ಅನ್ನದಾನ, ಗಂಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಸಮಾಜ ಸೇವಕ ಗುಂಜೂರು ಆರ್ ಶ್ರೀನಿವಾಸ ರೆಡ್ಡಿರವರ ಜನ್ಮದಿನದ ಪ್ರಯುಕ್ತ ಅವರ ಆದರ್ಶಗಳೇ ನಮಗೆ ಸಮಾಜಮುಖಿ ಕೆಲಸ ಮಾಡಲು ಪ್ರೇರಣೆಯಾಗಿವೆ. ಅವರ ಜನ್ಮದಿನದಂದು ಆಡಂಬರ ಮಾಡದೆ ಇಂತಹ ಕಾರ್ಯಕ್ರಮಗಳು ಮಾಡುವುದು ನಮಗೆ ಸಂತಸ ತಂದಿದೆ. ಯಾರಾದರೂ ಹಸಿವು ಅಂತ ಬಂದಾಗ ಕೈಲಾದರೆ ನಿಮ್ಮ ಹತ್ತಿರ ಇರೋ ಅಲ್ಪ ಸ್ವಲ್ಪ ಏನಾದರೂ ಕೊಡಿ, ಹಾಗೆ ಕಳಿಸಬೇಡಿ. ಏಕೆಂದರೆ ಹಸಿವು ಅನ್ನೋದು ನರಕಕ್ಕಿಂತ ದೊಡ್ಡದು. ದುಡ್ಡು ಇರೋ ಶ್ರೀಮಂತರು ತಟ್ಟೆಗೆ ಎಷ್ಟು ಬೇಕೋ ಅಷ್ಟು ಹಾಕಿಸಿಕೊಳ್ಳದೆ ಒಂದೇ ಸಮನೆ ಊಟ ಹಾಕಿಸಿ ಉಳಿದ ಅನ್ನವನ್ನು ಬಡವರಿಗೆ ದಾನ ಮಾಡಿದರೆ ಇದಕ್ಕಿಂತ ಒಳ್ಳೆ ದಾನ ಬೇರೊಂದಿಲ್ಲ. ಮದುವೆ, ಮುಂಜಿ, ಶುಭ ಸಮಾರಂಭಗಳಲ್ಲಿ ಎಲೆಯಲ್ಲಿ ಹೆಚ್ಚು ಹಾಕಿಸಿಕೊಂಡು ಹೀಗೆ ವ್ಯರ್ಥ ಮಾಡೋದು ದಯವಿಟ್ಟು ಕಡಿಮೆ ಮಾಡಿ. ಮಿಕ್ಕಿದ್ದನ್ನು ಹಸಿವು ಅನ್ನೋರಿಗೆ ಊಟ ನೀಡಿ. ಮೋಜು ಮಸ್ತಿಗಳ ಹೆಸರಿನಲ್ಲಿ ಹಣವ್ಯಯ ಮಾಡುವ ಬದಲು ಇಂತಹ ನಿರ್ಗತಿಕರಿಗೆ, ಅಸಹಾಯಕರಿಗೆ ಒಂದು ಹೊತ್ತಿನ ಊಟವನ್ನಾದರೂ ನೀಡಿ ಮಾನವೀಯತೆ ಮೆರೆಯಿರಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಭಿಮಾನಿ ಬಳಗದ ಮುಖಂಡರಾದ ಗಣೇಶ್ ಪಾಂಡೆ, ಗೌತಮ್, ಶಹೀದ್, ಕಧೀರ್, ಮಧು, ಸಾಯಿ, ಪ್ರಜ್ವಲ್, ನವೀನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ರವೀಂದ್ರ, prajapower Tv, ಬಾಗೇಪಲ್ಲಿ.